ದೇಶದೆಲ್ಲೆಡೆ ಚರ್ಚೆ ಆಗ್ತಾ ಇದೆ ಬೆಂಗಳೂರಿನ ಕೋಗಿಲು ಕ್ರಾಸ್ ವಿವಾದ. ಒತ್ತುವರಿ ಅಂತ ಹೇಳಿದ್ದು ಸರ್ಕಾರವೇ, ಈಗ ಮನೆ ಕೊಡ್ತಾ ಇರೋದು ಸರ್ಕಾರವೇ. ಪರ ವಿರೋಧ ಅಂತೂ ಚರ್ಚೆ ಆಗ್ತಾ ಇದೆ. kogilu layout ನಿರಾಶ್ರಿತರಿಗೆ ಸರ್ಕಾರದಿಂದ ಮನೆ ಭಾಗ್ಯ ಸಿಕ್ಕಿದೆ. ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಮನೆ ನೀಡೋಕೆ ನಿರ್ಧಾರವನ್ನು ಮಾಡಲಾಗಿದೆ. ಆ ಯೋಜನೆಯಡಿ ಬೈಯಪ್ಪನಹಳ್ಳಿಯಲ್ಲಿರುವಂತಹ ಬಹುಮಹಡಿ ವಸತಿ ಸಮುಚ್ಚಯ ಸರ್ವೆ ನಡೆಸಿ ಅರ್ಹರಿಗೆ ಮನೆ ನೀಡುತ್ತಾರೆ ಅಧಿಕಾರಿಗಳು. ಜನವರಿ ಒಂದರ ಹೊಸ ವರ್ಷದಂದು ನಿರಾಶ್ರಿತರಿಗೆ ಪರ್ಯಾಯವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಹೊಸ ವರ್ಷಕ್ಕೆ ಅವ್ರಿಗೆ ಸಿಹಿ ಸುದ್ದಿ. ಮಿಂಚಿನ ವೇಗದ ಪರಿಹಾರವನ್ನ ಸರ್ಕಾರ ಇಲ್ಲಿ ಮಾಡ್ತಾ ಇದೆ. kogilu layout ನಿರಾಶ್ರಿತರಿಗೆ ಅಂದ್ರೆ ಅತಿ ವೇಗದಲ್ಲಿ ಕೊಡ್ತಿರುವಂತಹ ಒಂದು ಪರಿಹಾರ ಇದು. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಕೆಲವು ಕಡೆಗಳಲ್ಲಿ ಶೆಡ್ಗಳನ್ನ ತೆರವು ಮಾಡಿರ್ತಾರೆ ಅಥವಾ ಮನೆಗಳನ್ನು ಒಡೆದು ಹಾಕಿರ್ತಾರೆ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದೀರಿ ಅಥವಾ ನೀವೇನೋ ಟೆಂಟ್ ಹಾಕೊಂಡಿದ್ದೀರಿ ಅಂತ ಹೇಳಿ, ಅಥವಾ ಸರ್ಕಾರ ಅದನ್ನು ಸುಪರ್ದಿಗೆ ಪಡೆದುಕೊಂಡಿರುತ್ತೆ ಏನೋ ಕಾರಣಕ್ಕೋಸ್ಕರ, ಆದರೆ ಅವರಿಗೆ ಪರಿಹಾರವನ್ನೇ ಕೊಟ್ಟಿರೋದಿಲ್ಲ ಅಥವಾ ಭರವಸೆಯನ್ನು ಕೊಟ್ಟಿರ್ತಾರೆ ಅಧಿಕಾರಿಗಳು, ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡಿರ್ತಾರೆ, ಆದರೆ ಅವರಿಗೆ ಅನುಕೂಲ ಆಗಿರೋದಿಲ್ಲ. ಬಟ್ ನೋಡಿ, ಇವರಿಗೆ ಅದೃಷ್ಟ ಅಂತ ಅನ್ಸುತ್ತೆ. ಸಮರೋಪಾದಿಯಲ್ಲಿ ಕೋಗಿಲು ಲೇಔಟ್ನಲ್ಲಿ ಲೇಔಟ್ನಲ್ಲಿ ಸರ್ವೆ ಕಾರ್ಯ ನಡೀತಾ ಇದೆ. ಹತ್ತು ದಿನದ ಹಿಂದೆ ತೆರವು ಬಳಿಕ ರಾಜಕೀಯ ಶುರುವಾಯಿತು, ಈಗ ಪರಿಹಾರ ಕೊಡ್ತಾ ಇದ್ದಾರೆ. ನಿನ್ನೆಷ್ಟೇ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ಆಯಿತು. ನಾಡಿದ್ದು ಮನೆ ಹಸ್ತಾಂತರ ಮಾಡ್ತಾರೆ. ಇನ್ನು ಈಗ ಜಿಬಿಎ ಮತ್ತು ಜಿಲ್ಲಾಡಳಿತದಿಂದ ಸರ್ವೆ ನಡೀತಾ ಇದೆ. ನಿರಾಶ್ರಿತರಿಂದ ದಾಖಲಾತಿ ಸಂಗ್ರಹಿಸ್ತಾ ಇದ್ದಾರೆ ಜಿಬಿಎ ಅಧಿಕಾರಿಗಳು ಹಾಗೆ ಜಿಲ್ಲಾಡಳಿತ. ರಾಜೀವ್ ಗಾಂಧಿ ವಸತಿ ಯೋಜನೆ ಅಧಿಕಾರಿಗಳಿಂದಲೂ ಕೂಡ ದಾಖಲೆ ಸಂಗ್ರಹ ಆಗ್ತಾ ಇದೆ. ಹಾಗಾದ್ರೆ ಎಲ್ಲಿ ಇವರಿಗೆ ಮನೆಗಳನ್ನು ಕೊಡಲಾಗುತ್ತೆ? kogilu layout ಸಂತ್ರಸ್ತರಿಗೆ ಹನ್ನೊಂದು ಪಾಯಿಂಟ್ ಎರಡು ಲಕ್ಷ ಮೌಲ್ಯದ ಮನೆಯನ್ನು ಕೊಡ್ತಾ ಇದ್ದಾರೆ. ಬೈಯಪ್ಪನಹಳ್ಳಿಯ ಸರ್ವೆ ನಂಬರ್ ಇಪ್ಪತ್ತ್ ಮೂರರ ಬ್ಯಾಟರಾಯನಪುರದಲ್ಲಿ ಮನೆಯನ್ನು ಹಂಚಿಕೆ ಮಾಡಲಾಗುತ್ತೆ. ಮುಖ್ಯಮಂತ್ರಿಗಳ ಒಂದು ಲಕ್ಷ ವಸತಿ ಯೋಜನೆಯಡಿ ಒಂದು ಸಾವಿರದ ನೂರ ಎಂಬತ್ತೇಳು ಮನೆಗಳನ್ನು ನಿರ್ಮಾಣ ಮಾಡಿದ್ರೆ ಆಲ್ರೆಡಿ ರೆಡಿ ಇದೆ ಮನೆಗಳು, ಅದನ್ನ ಹಸ್ತಾಂತರ ಮಾಡ್ತಾರೆ. kogilu layout ಜಾಗದಿಂದ ಈಗ ಇವ್ರ ಮನೆಯನ್ನು ಕ ಶೆಡ್ ಹಾಕೊಂಡಿದ್ರು, ಅಲ್ಲಿಂದ ಬರೀ ಏಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಮನೆಗಳು ಬರುತ್ತೆ. ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಒಂದೊಂದು ಮನೆ ಕಟ್ಟಿದ್ದಾರೆ ಅಲ್ಲಿ. ಈ ಪೈಕಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಐದು ಲಕ್ಷ ರೂಪಾಯಿ, ಸಾಮಾನ್ಯ ವರ್ಗಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮೂರು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ಸಬ್ಸಿಡಿ ಇದೆ. ಎರಡೂವರೆ ಲಕ್ಷ ರೂಪಾಯಿ ಮಾತ್ರ ಫಲಾನುಭವಿಗಳು ಪಾವತಿ ಮಾಡಬೇಕಾಗತ್ತೆ ಅಷ್ಟೇ. ಇನ್ನು ಎಸ್ ಎಸ್ ಟಿ ಫಲಾನುಭವಿಗಳಿಗೆ ಪಾಲಿಕೆಯಿಂದ ಐದು ಲಕ್ಷ ರೂಪಾಯಿ ಕೊಡಲಾಗುತ್ತೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ನಾಲ್ಕೂವರೆ ಲಕ್ಷ ಸಬ್ಸಿಡಿ ಕೊಡಲಾಗುತ್ತೆ. ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ಮಾತ್ರ ಫಲಾನುಭವಿಗಳು ಪಾವತಿ ಮಾಡಬೇಕು ಎಸ್ ಎಸ್ ಟಿ ಅವರು. ಇದನ್ನು ಸಹ ಸಾಲ ಕೊಡಿಸುವುದಾಗಿ ಸಚಿವ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ. ನೋಡಿ, ಬಹುಶಃ ಅವರು ಕೂಡ ಅನ್ಕೊಂಡಿರ್ಲಿಲ್ಲ ನಮಗೆ ಮನೆ ಭಾಗ್ಯ ಸರ್ಕಾರ ಕೊಡುತ್ತೆ ಅಂತ ಹೇಳಿ. ಅವರು ಬೀದಿಗೆ ಬಂದಿದ್ದಾರೆ, ಚಳೆ ಚಳಿ ಬಿಸಿಲು ಅನ್ನೋದೇ ಈಗ ವಾಸ ಮಾಡ್ತಾ ಇದ್ದಾರೆ. ಅರ್ಹರಿಗೆ ಅವಕಾಶವನ್ನು ಕೊಡಬೇಕು. ಈಗ ಎಲ್ಲಿಂದಲೋ ಬಾಂಗ್ಲಾದೇಶದಿಂದ ಬಂದಂಥವ್ರು ಇದ್ದಾರೆ ಅನ್ನುವಂಥ ಆರೋಪ ಇದೆ. ಹಾಗಾಗಿ ನಮ್ಮ ರಾಜ್ಯದವರು ಆಗಿದ್ರೆ ಖಂಡಿತವಾಗ್ಲೂ ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಅವ್ರಿಗೆ ಅನುಕೂಲವನ್ನು ಸರ್ಕಾರ ಮಾಡಿಕೊಡ್ಬೇಕು.
ಮತ್ತೆ ಸ್ವಾಗತ. ರಾಜಕೀಯ ಅನುಭವದಲ್ಲಿ ಇಷ್ಟು ಬೇಗ ಮನೆ ಹಂಚಿಕೆ ನೋಡೇ ಇಲ್ಲ. ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲೂ ಇದು ನಡೆದಿಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಯಾವ ಕಾನೂನು ಅಡಿ ಮನೆಗಳನ್ನ ಕೊಡ್ತೀರಿ? ನಾಚಿಕೆ ಆಗ್ಬೇಕು ನಿಮಗೆ. ರಾಹುಲ್ ಗಾಂಧಿ ಕಟಾಕಟ್ಟಂದ್ರು ಅಂತ ಮನೆ ಕೊಡ್ತಾ ಇದ್ದೀರಾ? ಕೇರಳಕ್ಕೆ ನಮ್ಮ ರಾಜ್ಯದ ಮಾನ ಅಡ ಇಟ್ಟಿದ್ದಾರೆ ಇವರು. ವೇಣುಗೋಪಾಲ್ ನಮಗೆ ಸಿ ಎಂ, ಡಿ ಸಿ ಎಂ ಅಥವಾ ಸೂಪರ್ ಸಿ ಎಂ? ಕೇರಳದಲ್ಲಿ ವೇಣುಗೋಪಾಲ್ ಸಿ ಎಂ ಆಗೋದಕ್ಕೆ ಇಲ್ಲಿ ಮನೆ ಕೊಟ್ಟಿದ್ದಾರಷ್ಟೇ. ಅಕ್ರಮ ವಲಸಿಗರಿಗೆ ಮನೆ ಕೊಡ್ತಿರೋದು ಯಾವ ನ್ಯಾಯ ರೀ? ಮಾನವೀಯತೆ ಆದೇಶ ಅಲ್ಲ, ಇದು ಮಾನ ಇಲ್ಲದ ಆದೇಶ, ಮುಸಲ್ಮಾನರ ಓಲೈಕೆ ಅಂತ ಹೇಳಿ ಅಶೋಕ್ ವಾಗ್ದಾಳಿ ನಡೆಸಿದ್ರು. ಕೋಗಿಲುನಲ್ಲಿ ಇದ್ದದ್ದು ಹದಿನಾಲ್ಕು ಎಕರೆ ಮೂವತ್ತಾರು ಗುಂಟೆ ಜಮೀನು. ಐದು ಎಕರೆ ಜಮೀನು ಘನತ್ಯಾಜ್ಯ ನಿರ್ವಹಣೆಗೆ ಸರ್ಕಾರ ಮುಂದಾಗಿತ್ತು. ಆದರೆ ಬಾಂಗ್ಲಾ ವಲಸಿಗರು ಇಲ್ಲಿಗೂ ಬಂದಿದ್ದಾರೆ. ಪಶ್ಚಿಮ ಬಂಗಾಳದ ಏಜೆನ್ಸಿ ಇವರಿಗೆ ದಾಖಲೆಗಳನ್ನ ಒದಗಿಸಿದ್ದಾರಂತೆ. ಸರ್ಕಾರದ ವಿರುದ್ಧ ಅಶೋಕ್ ಹರಿಹಾಯ್ತಿದ್ದಾರೆ.
ನನ್ನ ರಾಜಕೀಯ ಇತಿಹಾಸದಲ್ಲಿ ಇಷ್ಟು ಬೇಗ ಮನೆ ಸ್ಯಾಂಕ್ಷನ್ ಆಗಿದ್ದು ನಾನು ನೋಡೇ ಇಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಕಟ ಕಟ್ ಅಂತ ವೇಣುಗೋಪಾಲ್ ಅಲ್ಲಿ ಹೇಳಿದ ತಕ್ಷಣ, ರಾಹುಲ್ ಗಾಂಧಿ ಫೋನ್ ಮಾಡಿದ ತಕ್ಷಣ, ಕೇರಳದ ಎಂ ಪಿ ಬಂದು ಹೋದ ತಕ್ಷಣ ಕಟ ಕಟ್ ಅಂತೇಳಿ ನೀವು ಸೈಟು ಮನೆ ಕಟ್ಕೊಡ್ತೀನಿ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯನವರೇ, ಯಾವ ಕಾನೂನು ಅಡಿಯಲ್ಲಿ ಕೊಡ್ತಾ ಇದ್ದೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ? ಹೇಳಿ, ಯಾವ ಕಾನೂನು? ಬಾಂಗ್ಲಾದೇಶದಿಂದ ಮುಸಲ್ಮಾನರು ವೆಸ್ಟ್ ಬೆಂಗಾಲ್ಗೆ ಬಂದ್ರೆ ಅಲ್ಲಿ ಏಜೆನ್ಸಿ ಇದೆ ಅಂತೆ, ಸಾವಿರಾರು ಏಜೆನ್ಸಿಗಳು. ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಮಾಡ್ಕೊಡ್ತಾರೆ. ಅವ್ರು ಅಲ್ಲಿಂದ ಈಗ ಎಲ್ಲ ಕಡೆ ದೇಶದ ಎಲ್ಲೆಲ್ಲಿ ಮೂಲೆಗಳಿದೆ ಅಲ್ಲಿ ಬರ್ತಾ ಇದ್ದಾರೆ. ಬೆಂಗಳೂರಿಗೂ ಬಂದಿದ್ದಾರೆ. ಮುಖ್ಯಮಂತ್ರಿನೇ ಹೇಳಿದ್ದಾರೆ ಅವ್ರು ನಮ್ಮ ರಾಜ್ಯದವರಲ್ಲ ಅಂತ, ಹುಷಾರಾಗಿ ನಮ್ಮ ದೇಶದವರಲ್ಲ ಅಂತ ಹೇಳಿಲ್ಲ. ನಾನು ಹೇಳ್ತಾ ಇದ್ದೀನಿ, ಅವರು ಆ ತರ ಇಪ್ಪತ್ತು ಸಾವಿರ ಕೊಟ್ಟು ಆಧಾರ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಇದು ಪೂರ್ತಿ ಇದು ಸರ್ವೆ ನಂಬರ್, ಇದೆಲ್ಲ ಪೂರ್ತಿ ತೊಂಬತ್ತೊಂಬತ್ತೇ, ಇವೆಲ್ಲನೂ ಪೂರ್ತಿ ತೊಂಬತ್ತೊಂಬತ್ತು ಸರ್ವೆ ನಂಬರ್. ಅದರಲ್ಲಿ ಹದಿನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಇದೇನು ಮೊದಲು ಫಸ್ಟ್ ಕೊಟ್ಟಿದ್ದು ಐದು ಎಕರೆ, ಅದಾದ್ಮೇಲೆ ಒಂಬತ್ತು ಎಕರೆ ಮೂವತ್ತೆಂಟು ಗುಂಟೆ, ಇದು ಎರಡು, ಇವೆರಡು ಕೊಟ್ಟಿದ್ದು. ಇವೆರಡು ಉಳಿದ ಜಮೀನು ವಿಲೇವಾರಿ ಆಗಿದೆ, ಹಿಂದೆನೆ ವಿಲೇವಾರಿ ಮಾಡಿದ್ದಾರೆ.
ಯಲಹಂಕದ kogilu layout ಮನೆ ತೆರವು ವಿವಾದಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಮರ ಓಲೈಕೆ ಎಂಬ ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ ತಿರುಗೇಟನ್ನು ಕೊಟ್ಟಿದೆ. ಯಾರನ್ನೂ ಓಲೈಕೆ ಮಾಡುವಂತ ಪ್ರಶ್ನೆ ಇಲ್ಲ ಅಂತ ಡಿಸಿಎಂ ಡಿಕೆಶಿ ಹೇಳಿದ್ದಾರೆ. ಅಕ್ರಮವಾಗಿ ಒತ್ತುವರಿ ಮಾಡಿದ್ದಾರೆ, ಕಾನೂನು ಕ್ರಮ ಆಗುತ್ತೆ. ಆದರೆ ನಮ್ಮ ಸರ್ಕಾರ ಮಾನವೀಯತೆಯಿಂದ ನಡೆದಿದೆ. ಕೆಲವರು ಹೊರಗಡೆಯಿಂದ ಬಂದು ಸೇರಿದ್ದಾರೆ ಅಂತ ಡಿಕೆಶಿ ಹೇಳಿದರು. ಅಲ್ಲದೆ ನಾವು ಅಕ್ರಮವನ್ನ ಸಕ್ರಮ ಮಾಡಲ್ಲ ಅಂತ ಸಮರ್ಥನೆ ಮಾಡಿಕೊಂಡ್ರು. ಕೇರಳ ಸಿಎಂ ಪಿಣರಾಯಿ ವಿಜಯನ್ ಹೇಳಿದ್ರು ಅಂತ ಹೇಳಿ ನಾವು ಮಾಡ್ತಾ ಇಲ್ಲ. ಹಿಂದೆ ಸುನಾಮಿ ಆದಾಗ ಪರಿಹಾರ ಕೊಟ್ಟಿಲ್ವಾ? ಮಹಾರಾಷ್ಟ್ರದಲ್ಲಿ ಭೂಕಂಪ ಆಯಿತು ಕೊಡ್ಲಿಲ್ವಾ ಅಂತ ಹೇಳಿ ಪರಮೇಶ್ವರ್ ಪ್ರಶ್ನೆ ಮಾಡ್ತಾರೆ. ಕೋಗಿಲು ಲೇಔಟ್ನಲ್ಲಿ ಎಲ್ಲರ ಬಳಿಯೂ ಆಧಾರ್ ಕಾರ್ಡ್ ಇದೆ, ಕರ್ನಾಟಕದವರಿಗಷ್ಟೇ ಮನೆ ಕೊಡ್ತೀವಿ ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ.
ಯಾರು ಓಲೈಕೆ ರಾಜಕಾರಣ ಮಾಡೋಂಥ ಪ್ರಶ್ನೆ ಬರುವುದಿಲ್ಲ. ಯಾರು ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ ಮಾಡಬಾರ್ದು. ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ ಮಾಡಿದವ್ರಿಗೆ ನಾವೇನು ಗಿಫ್ಟ್ ಕೊಡಕ್ ನಾವು ರೆಡಿ ಇಲ್ಲ. ಅವ್ರ ಮೇಲೆ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ. ಯಾರು ಅದಕ್ಕೆಲ್ಲ ಕೆಲವೆಲ್ಲ ದುಡ್ಡು ಕಲೆಕ್ಟ್ ಮಾಡಿದ್ರು ಮತ್ತೊಂದು ಅಂತ ಹೇಳಿ ಅಲ್ಲಿ ಕೆಲವೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಕೆಲವು ಮಾನವೀಯತೆ ದೃಷ್ಟಿಯಿಂದ ನಮ್ಮ ಗೌರ್ಮೆಂಟ್ ಒಂದು ಸ್ಕೀಮ್ ಇದೆ, ಏನು ಮುಖ್ಯಮಂತ್ರಿ ಹೌಸಿಂಗ್ ಸ್ಕೀಮ್ ಅಂತ ಒಂದು ಸ್ಕೀಮ್ ಇದೆ.
ಹೇಳಿದ್ದಾರೆ, ಅವರು ಹೇಳಿದ್ದಾರೆ ಅಂತ ಹೇಳಿ ಮಾಡಿರ್ತಕ್ಕಂಥದ್ದಲ್ಲ. ಅವರು ಹೇಳಿರ್ಬೋದು, ಅವರು ಅವ್ರಿಗೆ ಯಾರೋ ಅವ್ರಿಗೆ ಬೇಕಾದವರು ಅಥವಾ ಅವರ ರಾಜ್ಯದವರು ಯಾರಾದರೂ ಇದ್ದಾರೇನೋ ಅಲ್ಲಿ ಗೊತ್ತಿಲ್ಲ. ಆ ಆ ಒಂದು ನೂರು ಜನರ ಮಧ್ಯದಲ್ಲಿ. ಆದರೆ ಅವ್ರು ಹೇಳಿದರು ಅಂತ ಮಾಡೋದಕ್ಕೂ ಹೋಗಿಲ್ಲ. ಯಾರಿಗೆ ಮನೆ ಕಳ್ಕೊಂಡಿದ್ದಾರೆ ಅವ್ರಿಗೆ ಮನೆ ಆಲ್ಟರ್ನೇಟಿವ್ ಆಗಿ ಕೊಡಬೇಕು ಅಂತ ಬೇರೆ ಬೇರೆ ಇಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಸರ್ಕಾರ ಅನೇಕ ಸಂದರ್ಭದಲ್ಲಿ ಮನೆಗಳನ್ನು ಕೊಟ್ಟು.
ಈಗ ನಾನು ನಾಡ್ದು ಮೂವತ್ತು ಒಂದನೇ ತಾರೀಕು ಬೆಳಗ್ಗೆ ನಾನು ಒಂದು ಪ್ರೆಸ್ ಮೀಟ್ ನಾನು ಬೆಳಗ್ಗೆ ಮಾಡ್ತೀನಿ. ನಾನು ಒಂದು ಹನ್ನೊಂದು ಗಂಟೆಗೆ ಪ್ರೆಸ್ ಮೀಟ್ ಮಾಡಿ ನಾನು ಡೀಟೇಲಾಗಿ ವಿವರನ ಕೊಡ್ತೀನಿ.
ಸರ್, ಅವ್ರ ಅಕ್ರಮನ ಸಕ್ರಮನ ಸರ್ ಅವರಿರೋದಲ್ಲಿ?
ಈಗ ಡೀಟೇಲಾಗಿ ವಿವರ ನಾನು ಕೊಡ್ತೀನಿ ನಾನು.
ಕೆಲವರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಅಂತಂದು ಇದೆ ಸರ್.
ಈಗ ಎಲ್ಲರಿಗೂ ಆಧಾರ್ ಕಾರ್ಡ್ ಇದೆ. ಈಗ ಅದಕ್ಕೆ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಯಾರು ನಮ್ಮ ಕರ್ನಾಟಕದವ್ರು ಇದ್ದಾರೆ ಅವ್ರು ಮಾತ್ರ ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಆಚೆಯವ್ರಿಗೆ ಒಬ್ರಿಗೂ ನಾವು ಕೊಡಲ್ಲ.
ಸರ್, ವೇಣುಗೋಪಾಲ್ ಅವರು ಬಂದಿ.
ಕೋಗಿಲು ಲೇಔಟ್ಗೆ ಮಹಿಳಾ ಆಯೋಗ ಭೇಟಿಯನ್ನ ನೀಡಿತು. ಮಹಿಳೆಯರ ಸಮಸ್ಯೆ ಆಲಿಸಿದ್ದಾರೆ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು. ನಮಗೆ ಇಲ್ಲೇ ಮನೆ ಬೇಕು ಎಂದು ಸಂತ್ರಸ್ತರು ಅಳಲು ತೋಡ್ಕೊಂಡ್ರು. ನಾಗಲಕ್ಷ್ಮಿ ಚೌಧರಿ ಅವ್ರ ಹತ್ರ, ಇವರು ಮಹಿಳಾ ಆಯೋಗದ ಅಧ್ಯಕ್ಷ ಆಗಿದ್ದಾರೆ. ಎಲ್ಲಿ ಮಲಗ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡ್ತಾರೆ. ಮಹಿಳೆಯರಿಗೆ ಧೈರ್ಯ ತುಂಬಿದ್ದಾರೆ ಆಯೋಗದ ಅಧ್ಯಕ್ಷೆ. ಸಿಎಂ ಡಿ ಸಿ ಎಂ ಭರವಸೆ ಕೊಟ್ಟಿದಾರಲ್ವಾ, ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಆಯೋಗದ ಅಧ್ಯಕ್ಷೆ ಚೌಧರಿ ಅವರು ಹೇಳಿದ್ದಾರೆ. ಯಾಕಂದ್ರೆ ಈಗ ನೋಡಿ, ಮಾನವ ಹಕ್ಕುಗಳ ಆಯೋಗ, ಬೇರೆ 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 ಸಂಘಟನೆಗಳು ಮತ್ತು ಸರ್ಕಾರ ಎಲ್ಲದೂ ಕೂಡ ಹೋಯಿತು, ಅವರ ಕಷ್ಟಗಳನ್ನು ಆಲಿಸ್ತು. ಈಗ ರಾಜ್ಯ ಮಹಿಳಾ ಆಯೋಗ ಕೂಡ ಭೇಟಿ ಕೊಡ್ತು. ಚೌಧರಿ ಮೇಡಮ್ ಅವರು ಕೂಡ ಹೋಗಿ ಅವರ ಕಷ್ಟಗಳನ್ನು ಆಲಿಸಿದ್ದಾರೆ.
ಬಂದು ನಿಮ್ಮನ್ನೆಲ್ಲ ನಿಮ್ಗೆ ಏನ್.